ಈ ಗಿಳಿ ಮರಿ ಗೂಳಿ ಅನ್ಕೊಂಬಿಟ್ಟವನೆ. ಲೈ, ಯಾರಿಗೋ ನುಗ್ಗಿ ಹೊಡಿತೀಯ ಲೈ, ಏ ರಾಸ್ಕಲ್. ಎಸ್ ಐ ಟಿಗೆ ಫಸ್ಟ್ ವಿಕೆಟ್ ಈ ಗಿಳಿ. ಮುದ್ದಿನ ಗಿಳಿಯೇ ಬಾರೋ, ಮುತ್ತನ್ನು ಕೊಡುವೆ ಬಾರೋ. ಸಾಯಿಸ್ತೀನಿ ಅಂತ ಅವ್ರಿಗೆ ಧಮಕಿ ಹಾಕಿದ್ದಾನೆ. ಐನೂರು ಕೋಟಿ ಲಂಚವನ್ನ, ಕ್ಯಾಶ್ ಅನ್ನ ಕೊಟ್ಟಿದ್ದಾನೆ ಅಂತ ಇವನ ಮೇಲೆ ಆರೋಪ ಇದೆ. ಅಲ್ಲಿ ಆಪರೇಷನ್ ಸಿಂಧೂರು, ಇಲ್ಲಿ ಆಪರೇಷನ್ ಧರ್ಮಸ್ಥಳ. ವಸಂತ್ ಗಿಳಿಯಾರ್ ಮೇಲೆ ಚಾರ್ಜಸ್ ಏನು? ಎಸ್ ಐ ಟಿ ರಚನೆ ಆದ್ಮೇಲೆ ಸಾಕ್ಷ್ಯಗಳ ನಾಶ, ಎಣಗಳನ್ನ ಹುಡುಕ್ತಾ ಇರೋದು, ಒಂದಷ್ಟು ಎಣಗಳನ್ನ ತೆಗೆದಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಧರ್ಮಸ್ಥಳಕ್ಕೆ ನಮಸ್ಕಾರ ಹೇಳಲೇಬೇಕು. ಧರ್ಮಸ್ಥಳ ಮಂಜುನಾಥ, ಎಲ್ಲರನ್ನು ನೀನೇ ಕಾಪಾಡಪ್ಪ. ಧರ್ಮಸ್ಥಳ ಮಂಜುನಾಥನಿಗೆ ನಮೋ ನಮಃ, ಅಣ್ಣಪ್ಪ ಸ್ವಾಮಿಗೆ ನಮೋ ನಮಃ. ಇದು ನಮ್ಮ ದೇಶದ ಸಂವಿಧಾನ. ಹ್ಮ್ ಇದನ್ನ ರಾಜಕೀಯ ಮಾಡಕ್ಕೆ ಸುಮ್ಮನೆ ಕೈಲಿ ಹಿಡ್ಕೊಂಡು ಬಳಸ್ತಾರೆ. ಬಟ್ ಇದನ್ನು ಓದಿ ಸಿಕ್ಕಾಪಟ್ಟೆ ನಾವು ಕೂಡ ತಿಳ್ಕೊಂಡಿದ್ದೀವಿ. ಪ್ರವೀಣ ಇಲ್ಲ ಅಂದ್ರು ಇರೋದ್ರಲ್ಲಿ ರೂಪಕ್ಕೆ ಬೇಜಾನ್ ತಿಳ್ಕೊಂಡಿದ್ದೀನಿ. Coming straight to point, okay. S I T ರಚನೆ ಆಗಿ ಮೂರು ದಿವಸ ಆಯಿತು. ನಾವುಗಳು ಎಸ್ ಐ ಟಿ ಅವರು ಏನ್ ಮಾಡ್ದವ್ರೆ ಗುರು, ಮಲ್ಕೊಂಬಿಟ್ಟವ್ರ ಅಂತ ಹೇಳದ್ಮೇಲೆ ಎಸ್ ಐ ಟಿ ಅವರು I think ಧರ್ಮಸ್ಥಳದಲ್ಲಿ ಲ್ಯಾಂಡ್ ಆಗಿದ್ದಾರೆ. ಧರ್ಮಸ್ಥಳದಲ್ಲಿ ಲ್ಯಾಂಡ್ ಆದಂತ ಎಸ್ ಐ ಟಿ ಕೆಲಸ ಮಾಡಕ್ಕೆ ಮುಂಚೆನೆ ದಣಿಗಳ ಶಿಷ್ಯ, ದಣಿಗಳ ಶಿಷ್ಯ ಯಾರು ಅಂತ ನೀವು ಕೇಳ್ಬೋದು. ಈಗ ಜಸ್ಟ್ ಅವನ ಮುಖ ಪರಿಚಯ ಮಾಡ್ಕೊಡ್ತೀನಿ. ಫುಲ್ ಇರೋ ಬರೋರ್ಗೆಲ್ಲರಿಗೂ ಫೋನ್ಗಳು ಮಾಡ್ಕೊಂಡು ಧಮಕಿ ಹಾಕೊಂಡು ಎಸ್ ಐ ಟಿ ಬಂದಿದೆ, ಎಸ್ ಐ ಟಿಗೆ ಏನಾದ್ರೂ ನೀವೇನಾದ್ರೂ ಮಾಹಿತಿಯನ್ನ ಕೊಟ್ರೆ, ವಿಡಿಯೋಗಳನ್ನ ಕೊಟ್ರೆ, ಸಾಕ್ಷಿಯನ್ನ ಕೊಟ್ರೆ ನಿಮ್ಮನ್ನ ಇಲ್ಲೇ ಮುಗಿಸ್ತೀವಿ, ಮರ್ಡರ್ ಮಾಡಿ ಅಂತ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರಿಗೆ ಧಮಕಿ ಹಾಕ್ತಾ ಇರುವಂತಹ ಗಿಳಿ ಗಿಳಿ ಮುದ್ದು ಗಿಳಿ ದಣಿಯವರ ಗಿಳಿ ಮಾತಾಡ್ತಾ ಇದೆ. ಗಿಳಿ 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 ಧರ್ಮಸ್ಥಳದ ಗಿಳಿ ಮಾತಾಡ್ತಾ ಇದೆ. ಬರೀ ಮಾತಾಡ್ತಾ ಇಲ್ಲ, ಧಮಕಿ ಹಾಕ್ತಾ ಇದೆ. ಇವನು ಯಾರ್ಯಾರು ಧಮಕಿ ಹಾಕ್ತಾವನೋ ಅವರು ನಮ್ ಕಾಲ್ ಸೆಂಟರ್ಗೆ ಫೋನ್ ಮಾಡಿ, ಸರ್ ಇವನು ಧಮಕಿ ಹಾಕ್ತಾವನೆ, ಎಸ್ ಐ ಟಿಗೆ ನಾವು ಮಾಹಿತಿಯನ್ನ ಕೊಡ್ಬೇಕು, ಸಾಕ್ಷಿಯನ್ನ ಕೊಡ್ಬೇಕು, ಈ ಸಾವುಗಳಿಗೆ ನಮ್ಮ ಹತ್ರ ಬೆಜ್ಜಾನ್ ಸಾಕ್ಷಿ ಇದೆ, ನಾವು ಕಣ್ಣಾರ ನೋಡಿದ್ದೀವಿ. ಆದರೆ ಗಿಳಿ ಗಿಳಿ ಮಾತಾಡಕ್ ಬಿಡ್ತಾ ಇಲ್ಲ, ಗಿಳಿ ಧಮಕಿ ಆಗ್ತಾ ಇದೆ ಅಂತೆ. ಎಸ್ ಐ ಟಿ ಅವ್ರು ಗೆಣಸ್ ಕೀಳ್ತಾ ಇದ್ದೀರಾ. ಇಂಥ ಒಬ್ಬ ಗಿಣಿ, ಮುದ್ದಿನ ಗಿಣಿಯ ಬಾರೋ, ಮುತ್ತನ್ನು ಕೊಡುವೆ ಬಾರೋ, ಹೆಗಲ ಮೇಲೆ ಆರಿ ಕೊಡಿಯುವ ಗೂಳಿ ಮರಿ ಬಾರೋ. ಇವನನ್ನ ಈ ಗಿಳಿ ಮರಿ ಗೂಳಿ ಅನ್ಕೊಂಬಿಟ್ಟವನೆ. ಲೈ, ಯಾರಿಗೋ ನುಗ್ಗಿ ಹೊಡಿತೀಯ ಲೈ, ಏ ರಾಸ್ಕಲ್, ಯಾರಿಗೋ ಹೊಡಿತೀಯಾ? ಆ ಅಲ್ಲಿ ಬಿಟ್ಟಿ ಕೂಳಾಕ್ತಾರೆ, ದೇವಸ್ಥಾನದ ಉಂಡಿಗೆ ನಮ್ಮಂತ ಬೇವ್ಕೂಗಳು ತಗೊಂಡಾಗ ಅಲ್ಲಿ ಹಾಕ್ತಾರೆ. ಆ ಜೈನ್ ಕುಟುಂಬಕ್ಕೆ ಬಕೆಟ್ ಹಿಡ್ಕೊಂಡು ರಾಸ್ಕಲ್ ಯಾರಿಗೋ ಹೇಳ್ತೀಯ ನೀನ? ನಿನ್ನ ಫಸ್ಟ್ ವಿಕೆಟ್ ನೀನೆ. ಎಸ್ ಐ ಟಿಗೆ ಫಸ್ಟ್ ವಿಕೆಟ್ ಈ ಗಿಳಿ. ಮುದ್ದಿನ ಗಿಳಿಯೇ ಬಾರೋ, ಮುತ್ತನ್ನು ಕೊಡುವೆ ಬಾರೋ. ಲೇ, ಬರೀ ನುಗ್ಗು ಹೊಡಿತೀನಿ ಅಂತ ನುಗ್ಗು ಹೊಡೆದವ್ರಿಗೆ ನಾನು ಜನವರಿನಲ್ಲಿ ಗುಂಡಾರ್ಸಿ ಓಡಿಸಿರೋ ವ್ಯಕ್ತಿ ಕಣಲೇ. ನೀನು ದನ ಇರ್ಬೋದು, ದನ ತಿಂದಂಗ್ ತಿಂದು ಧಮ್ಕಿ ಹಾಕ್ತೀಯ. ಎಸ್ ಐ ಟಿ ಬಂದಲ್ಲಿ ಕೂತ್ಕೊಂಡಿರೋದು ಹತ್ಯಾಕಾಂಡನ ತನಿಖೆ ಮಾಡಕ್ಕೆ. ನೀನ್ ಯಾರಲೇ? ನೀನ್ ಯಾರೋ ನುಗ್ಗೋಡಿಯಕ್ಕೆ? ಎಸ್ ಐ ಟಿ ಅವರು ಇವನ್ ಸಾಕ್ಷಿ ನಾಶ ಮಾಡ್ತಾವನೆ. ಯಾರು ಇವನ್ನ ಮುಖ ಪರಿಚಯ ಮಾಡ್ಕೊಡ್ತೀನಿ ಎಸ್ ಐ ಟಿ ಅವ್ರಿಗೆ. Is mister ಏನಪ್ಪ ಇವನ ಹೆಸರು? ದಯಮಾಡಿ ಕಮೆಂಟ್ ಅಲ್ಲಿ ಹಾಕ್ರ. ನುಗ್ಗೋಡಿತಾನಂತೆ ಇವನು. ವಸಂತ ಗಿಳಿಯಾರ್, ವಸಂತ ಗಿಳಿಯಾರ್ ಇವನ ಹೆಸರು. ಬನ್ನಿ, ಪಾಪ ಯಾರೋ ಸ್ನೇಹಿತರು ಒಂದು ವಿಡಿಯೋ, ಸೂಪರ್ ವಿಡಿಯೋ ಮಾಡಿದ್ದಾರೆ. ಯಾವನ್ ಯಾವನ್ ಹೊಡಿತಾನ ನೋಡ್ಬಿಡೋಣ. ಇವಂದು ಇವನು ಕಳೆದ ಮೂರ್ ದಿವಸದಲ್ಲಿ ಏನೇನ್ ಮಾಡಿದಾನೆ ಧರ್ಮಸ್ಥಳದಲ್ಲಿ. ಇವನ್ ಸ್ವಂತ ಊರು ಕುಂದಾಪುರ, ಸ್ವಂತ ಊರು ಕುಂದಾಪುರ. ಪ್ರೈಮ್ ಮಿನಿಸ್ಟರ್ಗೆ ಅಪಾಯಿಂಟ್ಮೆಂಟ್ ಕೊಡುವಂತ ದಣಿ, ಪ್ರೈಮ್ ಮಿನಿಸ್ಟರ್ಗೆ ಅಪಾಯಿಂಟ್ಮೆಂಟ್ ಕೊಡುವಂತ ದಣಿ ಕುಂದಾಪುರ ಕರೆದ್ರೆ, ಇವನು ಕುಂದಾಪುರ ಕರೆದ್ರೆ ಹೋಗಿ ಅಲ್ಲಿ ಫಂಕ್ಷನ್ ಅಲ್ಲಿ ರಿಪೋರ್ಟ್ ಮಾಡ್ತಾನೆ ಅಂತ ದಣಿ. ಬನ್ನಿ, ಇವ್ರ ಬಗ್ಗೆ ಒಂದು ವಿಡಿಯೋ ಆಗಿದೆ. ಇವನು ವಸಂತ್ ಗಿಳಿಯಾರು ಇಲ್ಲಿ ಹೇಳೋದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿದ್ದಾನೆ. ಬಟ್ ಬೇಸಿಕ್ ಇನ್ಫಾರ್ಮೇಶನ್ ನ ಇಲ್ಲಿ ಯಾರೋ ಒಬ್ರು ಹೇಳ್ತಾ ಇದಾರೆ, ಕೇಳಿಸ್ಕೊಳ್ಳಿ. ಇವನು ದಣಿ ಶಿಷ್ಯ, ಓಕೆ, ದಣಿ ಶಿಷ್ಯ.
ನುಗ್ಗಿ ಹೊಡಿತೇವೆ, ಇನ್ನು ಮುಂದೆ ನುಗ್ಗಿ ಹೊಡಿತೇವೆ. ಒಂದು ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತನಾಡುವಂತಹ ವಸಂತ್ ಗಿಳಿಯಾರ್ ಅವರು ನುಗ್ಗಿ ಹೊಡಿತಾರಂತೆ. ಯಾರಿಗೆ ಹೊಡಿತಾರೆ ನುಗ್ಗಿ? ಇವತ್ತು ಸುಪ್ರೀಂ ಕೋರ್ಟ್ ನಿವೃತ್ತ ಜಡ್ಜ್ ವೇದಿಕೆ ಮೇಲೆ ಮಾತಾಡಿದ್ರಲ್ಲ, ಅವ್ರಿಗೆ ಹೊಡಿತಾರ? ಕೆ ಆರ್ ಎಸ್ ಪಕ್ಷದ ರವಿ ಕೃಷ್ಣ ರೆಡ್ಡಿ ಅವರಿಗೆ ಅವ್ರಿಗೆ ಹೊಡಿತಾರ? ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ವಕಾಲತ್ತು ವಹಿಸಿದಾರಲ್ಲ ಸುಪ್ರೀಂ ಕೋರ್ಟ್ ಲಾಯರ್ ವೇಲನ್ನು, ಅವ್ರಿಗೆ ಹೊಡಿತಾರ? ಅಥವಾ ಕೆ ವಿ ಧನಂಜಯ್ ಅವರು, ಸುಪ್ರೀಂ ಕೋರ್ಟ್ ವಕೀಲರಾದ ಕೆ ವಿ ಧನಂಜಯ್ ಅವರು ಅವರಿಗೆ ಹೊಡಿತಾರ? ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಅವರು ನೋಟಿಸ್ಗಳನ್ನ ಇದು ಲೆಟರೇಟ್ ನಲ್ಲಿ ಕೊಡ್ತಾ ಇದಾರಲ್ಲ, ಮಾಹಿತಿ ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾ ಇದಾರಲ್ಲ, ಅವ್ರಿಗೆ ಹೊಡಿತಾರ? ಭಾಸ್ಕರ್ ಪ್ರಸಾದ್ಗೆ ಹೊಡಿತಾರ? ನಮ್ಮ ಲಾಯರ್ ಜಗದೀಶ್ ಅವರಿಗೆ ನುಗ್ಗಿ ಹೊಡಿತಾರ? ಕೋಲಾರದ ಸಂದೇಶ್ ಅವರಿಗೆ ಹೊಡಿತಾರ? ಯಾರಿಗೆ ಹೊಡಿತಾರೆ? ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತಾ ಇರುವಂತಹ ವಿಚಾರಗಳಿಗೆ ಎಲ್ಲಾ ಚಾನೆಲ್ಗೂ ನುಗ್ಗಿ ಹೊಡಿತಾರ?
ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಬ್ಬ ನಿವೃತ್ತ ನ್ಯಾಯಮೂರ್ತಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ವಿಚಾರವನ್ನ ಮಂಡಿಸಿದಾಗ, ಒಬ್ಬ ವರದಿಗಾರ ಕೇಳಿದಾಗ ಅಸಂಬದ್ಧವಾದ ಮಾತು ಮಾತಾಡ್ತೀರಾ? ನಿಮ್ಮನ್ನು ಪ್ರಶ್ನೆ ಮಾಡಕ್ಕೆ ಹಕ್ಕಿಲ್ವಾ ಜನರಿಗೆ? ಇದು ಉತ್ತರನ? ಈ ರೀತಿ ಉತ್ತರ ಕೊಡ್ತಕ್ಕಂಥಕ್ಕೆ ಮುಖ್ಯಮಂತ್ರಿ ಆಗ್ಬೇಕೆ?
ಎಚ್ಚರಿಕೆಯಿಂದ ಇರಬೇಕಾಗಿದೆ. ಮುಖ್ಯಮಂತ್ರಿಗಳಾಗಲಿ ಪ್ರಧಾನಮಂತ್ರಿಗಳಾಗಲಿ, ದೇಶದ ಜನ ಪ್ರಬುದ್ಧರು, ಸಾರ್ವಭೌಮರು ಅವರು.
ಆ ಯಾರಿಗೆ ನುಗ್ಗಿ ಹೊಡಿತಾರೆ ವಸಂತ್ ಗಿಳಿಯಾರ್ ಅವರೇ? ಒಂದು ಚಾನೆಲ್, ಯೂಟ್ಯೂಬ್ ಚಾನೆಲ್ ಅಲ್ಲಿ ಕುತ್ಕೊಂಡು ಇವರು ಬಹಿರಂಗವಾಗಿ ನುಗ್ಗಿ ಹೊಡಿತಾರೆ.
ಕಮಿಂಗ್ ಸ್ಟ್ರೈಟ್ ಟು ಪಾಯಿಂಟ್, ನಾವು ಈತನ ಪ್ರಚಾರ ಮಾಡಕ್ ಹೋಗಲ್ಲ, ಇವನನ್ನ ಎಸ್ ಐ ಟಿ ಕೈಲಿ ವಿಚಾರಿಸ್ತೀವಿ. ಕಾರಣ ಯಾಕೆಂತಂದ್ರೆ, see, the matter is sub judice. ಈಗ ನಾವು ಪ್ರಚಾರ ಮಾಡುವಂತ ಅವಶ್ಯಕತೆ ಇಲ್ಲ, ವಿಚಾರಕ್ಕೆ ಬರೋಣ. ಈ ಮ್ಯಾಟರ್ನ already we have written to Chief Justice of India. ನಾವು ಸಿದ್ದರಾಮಯ್ಯನವರಿಗೆ ಎಸ್ ಐ ಟಿ ಮಾಡಿದಾಗ ಹೇಳಿದ್ವಿ, ಒಬ್ಬ ರಿಟೈರ್ಡ್ ಹೈಕೋರ್ಟ್ ಏನೋ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜನ ಈ ಎಸ್ ಐ ಟಿಗೆ ನೇಮಕ ಮಾಡಿ, ಅವರು ನ್ಯೂಟ್ರಲ್ ಆಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಲಿ. ಈ ರೀತಿ ಸಮಸ್ಯೆ ಆದಾಗ ಎಸ್ ಐ ಟಿನ ಮಾನಿಟರ್ ಮಾಡಕ್ಕೆ ಒಬ್ಬ ನಿಷ್ಠಾವಂತ ರಿಟೈರ್ಡ್ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಜಡ್ಜ್ ಬೇಕಾಗಿದೆ ಅಂತ ನಾವು ಎಸ್ ಐ ಟಿ ರಚನೆ ಮಾಡಿದಾಗಲ್ದ ಸಿದ್ದರಾಮಯ್ಯ don't care. ಈಗ ನೋಡಿದ್ರೆ ಇವನು ಸುಮಾರು ಏನಿಲ್ಲ ಅಂತಂದ್ರು ಕಳೆದ ಮೂರು ಕಳೆದ ಒಂದು ವಾರದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರನ್ನ ನಾವು ಫೋನಲ್ಲಿ ದಣಿ ದಣಿ ಅವರ ಪರವಾಗಿ ಧಮಕಿ ಹಾಕಿದ್ದಾನೆ. ಅವರ ಸಾಕ್ಷಿಗಳನ್ನ ಕೊಟ್ರೆ ಸಾಯಿಸ್ತೀನಿ ಅಂತ ಅವ್ರಿಗೆ ಧಮಕಿ ಹಾಕಿದ್ದಾನೆ. ಈ ರೀತಿ ಎಸ್ ಐ ಟಿ ರಚನೆ ಆದ ಮೇಲೆ ಈ ವಸಂತ್ ಗಿಳಿಯಾರು ಸಿಕ್ಕಾಪಟ್ಟೆ ಆಕ್ಟಿವೇಟ್ ಆಗಿದ್ದಾನೆ. ಬರೀ ಅವನೊಬ್ಬನೇ ಅಲ್ಲ, ಒಂದು ನೂರೈವತ್ತು ಇನ್ನೂರು ಒಂದು ಟೀಮ್ ಮಾಡಿಕೊಂಡು ಆ ಆ ಧರ್ಮಸ್ಥಳದಲ್ಲಿ ಇರುವಂತ ಸಾಕ್ಷಿಗಳ ನಾಶಕ್ಕೆ ಇವನು ತಯಾರಿ ಮಾಡಿಕೊಂಡು ಧಮಕಿ ಹಾಕೊಂಡು ಇನ್ನ ಇನ್ನ ಒಂದು ಇನ್ನ ಒಂದು ಹೆಜ್ಜೆ ಮುಂದೆ ಹೋದ್ರೆ ಇನ್ನ ಒಂದು ಹೆಜ್ಜೆ ಮುಂದೆ ಹೋದ್ರೆ ಇವನೇ ಬೆಳಗ್ಗೆ ನಮ್ಗೆ ಒಂದು ಇನ್ಫಾರ್ಮರ್ ಫೋನ್ ಮಾಡಿದ್ರು. ಇವನು ಮತ್ತೆ ಇವನ ಹುಡುಗರು ದಣಿಗಳ ಬಳಿ ಐನೂರು ಕೋಟಿ ಹಣ ಇಸ್ಕೊಂಡು ಎಸ್ ಐ ಟಿ ಅವರಿಗೆ ರವಾನೆ ಮಾಡಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳಿಗೆ ಐನೂರು ಕೋಟಿ ಲಂಚವನ್ನ, ಕ್ಯಾಶ್ ಅನ್ನ ಕೊಟ್ಟಿದ್ದಾನೆ ಅಂತ ಇವನ ಮೇಲೆ ಆರೋಪ ಇದೆ. ಇದು ನಾನು ಹೇಳಿದ್ದಲ್ಲ, ಬೆಳಗ್ಗೆ ನಮ್ಮ ಇನ್ಫಾರ್ಮರ್, ನಾನು I can't disclose ಯಾರು ನನಗೆ ಹೇಳಿದ್ರು ಅಂತ, ಅದನ್ನ ನಾನು ಡಿಸ್ಕ್ಲೋಸ್ ಮಾಡೋದ್ ಅವಶ್ಯಕತೆ ಇಲ್ಲ. ಎಲ್ಲ ಅಲ್ಲಿರೋರೆ, ಕಣ್ಣಾರೆ ನೋಡಿರೋ ಅಂತರು. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಸ್ ಐ ಟಿ ಅವರು ಗೆಣಸ್ ಕೀಳ್ತಾ ಇದ್ದೀರಾ? ಧರ್ಮಸ್ಥಳದ ಎಸ್ ಐ ಟಿ ಗೆಣಸ್ ಕೀಳ್ತಾ ಇದೆಯಾ? ಇವನು ಸಾಕ್ಷಿ ನಾಶ ಮಾಡ್ತಾ ಇದ್ದಾನೆ, ಬೆದರಿಕೆಗಳಾಗ್ತಾ ಇದ್ದಾನೆ. ಯೂಟ್ಯೂಬ್ ಅಲ್ಲಿ ಓಪನ್ ಆಗಿ ಕೂತ್ಕೊಂಡು ಆ, ಎಲ್ಲರಿಗೂ ಯಾರ್ಯಾರು ಸಾಕ್ಷಿ ನಾಶ ಯಾಕ್ಷ ಯಾರ್ಯಾರು ಸಾಕ್ಷಿ ಕೊಡ್ಬೇಕಂತಿದ್ದಾರೆ, ಯಾರ್ಯಾರು ಎಸ್ ಐ ಟಿನ ಸಂಪರ್ಕ ಮಾಡ್ಬೇಕಂತಿದ್ದಾರೆ, ಯಾರ್ಯಾರ ಬಳಿ ಸಾಕ್ಷಿ ಇದೆ ಅವ್ರುಗಳಿಗೆ ಇವನು ಮತ್ತೆ ಈ ವಸಂತ್ ಮುದ್ದಿನ ಗಿಳಿಯ ಬಾರೋ, ಮುತ್ತನ್ನು ಕೊಡುವೆ ಬಾರೋ, ಹೆಗಲ ಮೇಲೆ ಕೊಂತಿಕೊಂಡು ಜೈಲ್ಗೆ ಹೋಗೋ ಬಾರೋ, ನೀ ವಸಂತ ಗಿಳಿ ಯಾರೋ. ನೋಡ್ರಿ, ಎಸ್ ಐ ಟಿಗಿಂತ ಸಿಕ್ಕಾಪಟ್ಟೆ ಖರಾಬಾಗಿ ಅಲ್ಲಿ ಅಲ್ಲಿರುವಂತ ಸಾಕ್ಷಿ ನಾಶ, ಎಣಗಳನ್ನ ಹುಡ್ಕೋದು, ಏನೇನ್ ಮಾಡಬಾರ್ದು ಸಾಕ್ಷಿ ನಾಶಕ್ಕೆ ಎಲ್ಲ ಮಾಡ್ತಾವನೆ. ನಮ್ಮ ಎಸ್ ಐ ಟಿ ಅವರು ಮಾಡು ವಸಂತ್ ಗಿಳಿಯಾರ್ ಅಂತೇಳಿ ಈ ತರ ಕೂತಿದ್ದಾರೆ. ಯಾಕೆ ಅಂತಂದ್ರೆ ಎಸ್ ಐ ಟಿ ಅವ್ರಿಗೆ ಐನೂರು ಕೋಟಿ ಕ್ಯಾಶ್ ಅನ್ನ ತಗೊಂಡೋಗಿ ಕೊಟ್ಟಿದ್ದಾನೆ ಇವ್ರ ಪರವಾಗಿ, ಯಾರ ಪರವಾಗಿ? ಆ ದಣಿಗಳ ಪರವಾಗಿ. ಅಲ್ಲಿ ಇವನು ಸಾಕ್ಷಿ ನಾಶ ಮಾಡಿದ್ರು ಎಸ್ ಐ ಟಿ ಅವ್ರು ಕೇಳಬಾರ್ದು, ಇವನು ಯಾರಿಗನ ಧಮಕಿ ಹಾಕಿದ್ರು ಕೇಳಬಾರ್ದು. In fact S I T ಆದ್ಮೇಲೆ the matter is sub judice. ಅಲ್ಲಿ ತನಿಖೆ ಆಗ್ತಾ ಇದ್ರೆ ಇಂಥ ಒಬ್ಬ ವ್ಯಕ್ತಿ ಧಮಕಿ ಹಾಕ್ತಾನೆ ಅಂತಂದ್ರೆ ಯಾರು ಮಾನಿಟರ್ ಮಾಡ್ತಾ ಇಲ್ವಾ? ಎಸ್ ಐ ಟಿ ಅವ್ರು ಮಾನಿಟರ್ ಮಾಡ್ತಾ ಇಲ್ವಾ? ಅಂಡ್ ಮಾನಿಟರ್ ಮಾಡ್ತಾ ಇದ್ರೆ ಈ ವಸಂತ ಗಿಳಿಯಾರ್ ಮೇಲೆ ಎಫ್ ಐ ಆರ್ ಯಾಕೆ ಮಾಡಿಲ್ಲ? ಎಸ್ ಐ ಟಿ ಅವರೇ ವಸಂತ ಗಿಳಿಯಾರ ಮೇಲೆ ಇಷ್ಟೆಲ್ಲ ಧಮಕಿ ಹಾಕೊಂಡು ಇನ್ನೂರಕ್ಕೂ ಹೆಚ್ಚು ಜನಕ್ಕೆ ಧಮಕಿ ಹಾಕಿದಾನೆ. ನಮ್ ಬಳಿ ದಾಖಲೆ ಇದೆ. ಇವನು ದೊಡ್ಡ ಟೀಮನ್ನ ಕಟ್ಕೊಂಡು ದಣಿಗಳ ಪರವಾಗಿ ಈಗ ಅಲ್ಲಿ ಸಾಕ್ಷಿಗಳನ್ನ ಎಷ್ಟೋ ಜನ S I T S I T ಮುಖ್ಯಸ್ಥರ, ಎಸ್ ಐ ಟಿ ಮೆಂಬರ್ಗಳೇ ಎಷ್ಟೋ ಸಾಕ್ಷ್ಯಗಳು ನಿಮ್ಮ ಆಫೀಸ್ಗೆ ಬರಬೇಕು ಅಂತ ಕಾಯ್ತಾ ಇದ್ದಾರೆ. ಎಲ್ಲರಿಗೂ ಧಮಕಿ ಹಾಕ್ತಾ ಇದ್ದಾನೆ. ಅಥವಾ ನೀವೇ ಎಸ್ ಐ ಟಿ ಅವರೇ ಇವನ್ಗೆ ಇಂಟೆಲಿಜೆನ್ಸಿ ಇನ್ಫಾರ್ಮೇಶನ್ ಇರ್ಬೋದಲ್ಲ ನಿಮ್ಮ ಹತ್ರ. ಇವನು ಧಮಕಿ ಹಾಕ್ತಾ ಇರುವಂತ ಇನ್ಫಾರ್ಮೇಶನ್ ಪೊಲೀಸ್ ಇಲಾಖೆಗಿದೆ, ಧರ್ಮಸ್ಥಳದ ಪೊಲೀಸರಿಗಿದೆ, ಎಸ್ ಐ ಟಿಗಿದೆ, ಸ್ಟೇಟ್ ಇಂಟೆಲಿಜೆನ್ಸಿಗಿದೆ. ಆದ್ರೆ ಇವನ್ನ ಬಿಟ್ಟಿದ್ದಾರೆ. ಇವನು ದಣಿಗಳ ಪಾಮರಿನ್ ಡಾಗ್, ಇವನು ದಣಿಗಳ ಪಾಮರಿನ್ ಡಾಗ್ ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ಆಮೇಲೆ ಎಸ್ ಐ ಟಿ ಅವರು ಇವನು ಇವನು ನೀವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರೆ ಸಾಕ್ಷಿಗಳಿಗೆ ಧಮಕಿ ಹಾಕ್ತಾ ಇದ್ದಾನೆ, ಸಾಕ್ಷಿ ನಾಶಕ್ಕೆ ಹೊರಟಿದ್ದಾನೆ, ಸಾಕ್ಷಿಗಳನ್ನ ಹುಡುಕ್ತಾ ಇದ್ದಾನೆ, ಸಾಕ್ಷಿಗಳಿಗೆ ಬೆದರಿಕೆ ಹಾಕಿ ಮುಚ್ಚಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾನೆ. ನಮಗಿರೋ ಮಾಹಿತಿ ಪ್ರಕಾರ ಒಂದಷ್ಟು ಎಣಗಳನ್ನ, ಊತಾಕಿರೋ ಎಣಗಳನ್ನ ತೆಗಿಲಿಕ್ಕೂ ಒಂದು ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಮಾಹಿತಿ ಇದೆ. ಇದೆಲ್ಲ ನಾನು ಹೇಳಿದಲ್ಲ, ಇದೆಲ್ಲ ಧರ್ಮಸ್ಥಳದಲ್ಲಿರುವಂತ ನಮ್ಮ ಇನ್ಫಾರ್ಮರ್ಸು, ಎಸ್ ಐ ಟಿ ನಮ್ದಿರ, ಸರ್ಕಾರ ನಮ್ದಿರ, ನಮಗೆ ತಿಳಿಸಿರುವಂತ ಇನ್ಫಾರ್ಮೇಶನ್. ಈಗ ನಾವೇನ್ ಮಾಡ್ಬೋದು? We have written to Chief Justice of India. S I T ಮೇಲೆ ಇವನು ಮಾಡ್ತಾ ಇರುವಂತ ಅವಾಂತರದ ಮೇಲೆ we have written to Chief Justice of India asking for protection of this case. ಈ ಕೇಸು ದಿಕ್ಕು ದಿವಾಣಿ ಇಲ್ದಿರ ಎಸ್ ಐ ಟಿಗೆ ಒಬ್ಬ ಮುಖ್ಯಸ್ಥ ಇದ್ದಾರೆ, ಆದರೆ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಜಡ್ಜನ್ನ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜನ್ನ ಈ ಒಂದು ಎಸ್ ಐ ಟಿ ತಂಡಕ್ಕೆ ರಿಪೋರ್ಟಿಂಗ್ ಆಗ್ಬೇಕಾಗಿತ್ತು. ಈ ರೀತಿ ಅನಾಹುತ ಆಗಿದ್ದಿದ್ರೆ ಯಾರು ರಿಪೋರ್ಟ್ ಮಾಡ್ತಾರೆ ಎಸ್ ಐ ಟಿ? ಸಿದ್ದರಾಮಯ್ಯನ್ಗ? ಸಿದ್ದರಾಮಯ್ಯನವ್ರಿಗೆ ವರ್ಷಗಣಕ್ಕೆ ಪುರುಷತ್ತಿಲ್ಲ, ಇವ್ರು ರಿಪೋರ್ಟಿಂಗ್ ಮಾಡ್ತಾರ? We want we want ಇವತ್ತು ಇವತ್ತು ನಾನು ಸಿದ್ದರಾಮಯ್ಯನವ್ರು ಕೇಳೋದೇನೋ ಒಂದಂತಂದ್ರೆ, ಎಸ್ ಐ ಟಿಗೆ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ರಿಪೋರ್ಟಿಂಗ್ ಚೀಫ್ ಆಗಿ ಸರ್ಕಾರ ಅಪಾಯಿಂಟ್ ಮಾಡಿ, ಒಬ್ಬರಲ್ಲ ಇಬ್ಬರನ್ನ ಅಪಾಯಿಂಟ್ ಮಾಡಿ.
ನೋಡ್ಲಪ್ಪ, ಅವ್ರ ಇವ್ರಿಗೆ ಬುಸ್ಕುಟ್ ಅವ್ರಿಗೆಲ್ಲ ನೀವೆಲ್ಲ ಅಲ್ಲಿ ಮೆಸೇಜ್ ಹಾಕಿದ ತಕ್ಷಣ ನಾವಿದೇನು ಇದೇನೇನು ಡ್ರಾಮಾ ಅನ್ಕೊಂಡಿದ್ರಾ? ಕೆಲಸ ಮಾಡ್ತಾ ಇದ್ದೀವಿ. Okay, we are happy for ಕೆರೆ ಅವನ ಮಾತಾಡ್ಕೊಂಡ್ಲಿ, ಏನೋ ಕೆರ ಕಿತ್ತೋಗಿರೋ ಅವನ ಮಾತಾಡ್ಕೊಳ್ಳಿ, ಅವೆಲ್ಲ ನಮಗ್ ಬೇಕಾಗಿಲ್ಲ. ನಮಗೆ ಅಲ್ಲಿರೋ ಹೆಣಗಳ ಮೇಲೆ ಕೆತ್ತಬೇಕು, ಆರೋಪಿ ಜೈಲ್ಗೆ ಹೋಗ್ಬೇಕು, ಅವನಿಗೆ ಶಿಕ್ಷೆ ಆಗ್ಬೇಕು. ಸಾವಿರ ಜನ ವಿಡಿಯೋ ಮಾಡಾಕ್ತಾರೆ, ನಮ್ ಪರವಾಗೋ ಮಾತಾಡಕ್ಬೋದು, ವಿರೋಧವೋ ಮಾತಾಡಕ್ಬೋದು. ಅವ್ರಿಗೆಲ್ಲ ನಾವು ಬರ್ರಪ್ಪ ಡಿಬೇಟ್ ಮಾಡ್ತೇವೆ. ಹಾ, ಬೀದಿಲಿ ಕಸ ಎತ್ತೋ ಬೇವರ್ಸಿಗಳಿಗೆಲ್ಲ ಉತ್ತರ ಕೊಟ್ಕೊಂಡ್ ಕೂತ್ಕೊಂಡ್ರೆ ಕೇಸ್ ಎಕ್ಕುಟ್ಟೋಗತ್ತೆ. ಅರ್ಥ ಆಯ್ತಾ? ಸಾವಿರಕ್ಕೂ ಹೆಚ್ಚು ಹೆಣ್ಮಗಳನ್ನ ಹೆಣ್ಣು ಮಕ್ಕಳ ಶವಗಳ ನ್ಯಾಯ ಕೇಳ್ತವೆ. ಇವನಲ್ಲಿ ಯಾರೋ ಆಗ್ತಾವನೆ ಸರ್, ಕೆರೆ ಅವನ್ ವಿಚಾರಿಸ್ಕೊಳ್ಳಿ. ನಾನೇನು ಡಿ ಜಿ ಪಿ ಕರ್ನಾಟಕನಾ ಸಿದ್ದರಾಮಯ್ಯನ ವಿಚಾರಣೆ ಮಾಡ್ಕೊಳಕ್ಕೆ? ವಿಚಾರಣೆ ಮಾಡಕ್ಕೆ ಸರ್ಕಾರ ಇದೆ, ಇದನ್ನೆಲ್ಲ ಮಾನಿಟರ್ ಮಾಡಕ್ಕೆ ಆ, ಕರ್ನಾಟಕ ಪೊಲೀಸಲ್ಲಿ ಮಾನಿಟರಿಂಗ್ ಟೀಮ್ ಇದೆ. ನನಗೆ ಯಾಕೆ ಆಗ್ತದೆ ನಾನು ವಿಚಾರಿಸ್ಕೊಳಕ್ಕೆ? ಓ, ನಾನ್ ಡಿಬೇಟ್ ಕೂತ್ಕೊಬೇಕು. ಅದೇ ಈ ಕೀಳ ಕೆಲಸ ಇಲ್ದಿರ ಡಿಬೇಟ್ ಕೂತ್ಕೊಬೇಕು. ಏನ್ ಮಾತಾಡ್ತಿರೋ ಅಲ್ಲಿ? ಲೇ, ಯಾವತ್ತಾದ್ರೂ ನೀವು ಕೆಲಸ ಮಾಡಿದಿರಾ ಏನು? ನಾವು ಪುಕ್ಸಟೆ ಮಾಡ್ತೀವಿ, ತಗೊಂಬಂದ್ ಮೆಸೇಜ್ ಹಾಕಿ. ಅಲ್ಲಿ ಏನೋ ಆಗ್ತಾವನೆ ಸರ್, ಕೆರೆ ಅವನ್ ವಿಚಾರಿಸ್ಕೊಳ್ಳಿ. ಕೆರೆ ಅವು ಕೆರೆಗೆ ಹೋಗ್ಲಿ ತಿಕ್ಕ ತೊಳ್ಕೊಂಬರಕ್ಕೆ. ಈಗ ಗಿಳಿಯಾರು ಮುದ್ದಿನ ಗಿಣಿ ಬಂದಿದೆ, ಅದಾಗ ಅದೇ ಬಂದು ತಗಲಾಕೊಂಡಿದೆ. ತಗಲಾಕಂಡೆ ನೀನು ತಗಲಾಕಂಡೆ. ಈಗ ಎಸ್ ಐ ಟಿ ಮಾಡ್ಬೇಕಾದ್ರೆ ಇಷ್ಟನೇ, ಯಾರ ಮೇಲೆ ಯಾರ ಮೇಲೆ ಭೀಮಾ ಏನೋ ಏನೋ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಆಗಿದ್ದೋ ಅದೇ ವ್ಯಕ್ತಿಗಳು ಸಾಕ್ಷ್ಯನಾಶಕ್ಕೆ ಈ ವಸಂತ್ ಗಿಳಿಯಾರ್ನ ಬಿಟ್ಟಿದ್ದಾರೆ. ಎಸ್ ಐ ಟಿ ಟೀಮು ಮೊದಲು ಇವನ್ನ ಅರೆಸ್ಟ್ ಮಾಡಬೇಕು, ಜೊತೆನಲ್ಲಿ ದಣಿಗಳ ಮೇಲೆ ಎಫ್ ಐ ಆರ್ ಆಗ್ಬೇಕು. ಯಾಕಂತಂದ್ರೆ ಐನೂರು ಕೋಟಿ ಕೊಟ್ಟಿದ್ದೀವಿ ಅಂತ ಇವನೇ ಹೇಳ್ಕೊಂಡು ಓಡಾಡ್ತಾವನೆ. ವಸಂತ್ ಗಿಳಿಯಾರು ಐನೂರು ಕೋಟಿ ಕ್ಯಾಶ್ ಕೊಟ್ಟಿದ್ದೀವಿ ದಣಿಗಳ ಪರವಾಗಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ನಮ್ಗೆ ಬೆಳಗ್ಗೆ ಕಾಲ್ ಬಂತು, we have source recorded, ಅದನ್ನು ಸೇರಿ we are sending it to Chief Justice of India. Chief Justice ಅವ್ರಿಗೆ we are sending this. ಯಾರು ಆಹಾ ಶಿವಪುರ ಗಜ ಲೇ ಗಾಂಡು, ನೀನು ನಿಮ್ಮಪ್ಪ ನಿನ್ನ ವಂಶ ಪೂರ್ತಿ ಗಾಂಡು, ನಾವು ಗಂಡು. ಓಕೆ ಲೇ, ನೀವು ಅಲ್ಲಿ ಮೆಸೇಜ್ ಹಾಕ್ರೆ ಏನೂ ಆಗಲ್ಲ. ಇದು ಎಲ್ಲ ಹೊಟ್ಟೋಬೇಕಾ ಒಟ್ಟಾಗಿದೆ. ಅಂತಾರಾಷ್ಟ್ರೀಯ ಮಾಧ್ಯಮದವರು ಬಿ ಬಿ ಸಿ ಅವರು ನಿನ್ನೆ ಆ ಕೇರಳದಲ್ಲಿ ಕಂಪ್ಲೇಂಟ್ ಕೊಟ್ಟಲ್ಲ ವ್ಯಕ್ತಿ, ಬಿ ಬಿ ಸಿ ಅವರು ಅವನನ್ನ ಇಂಟರ್ವ್ಯೂ ಮಾಡಿದ್ದಾರೆ. ಯಾವ ಮಟ್ಟಿಗೆ ಅಂತಾರಾಷ್ಟ್ರೀಯ ಕೇಸ್ ಆಗಿ ಇದು ಮಾರ್ಪಟ್ಟಿದೆ. ಅದು ಧರ್ಮಸ್ಥಳದ ಲೆವೆಲ್ ಅಲ್ಲಿ ಇಲ್ಲ, ಆ ಜಿಲ್ಲೆ ಲೆವೆಲ್ ಅಲ್ಲಿ ಇಲ್ಲ. It has cross the limit of Bengaluru, cross the limit of Karnataka. ಅಂತಾರಾಷ್ಟ್ರೀಯ ಮಾಧ್ಯಮಗಳು ಬಿ ಬಿ ಸಿ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಧರ್ಮಸ್ಥಳ ಹತ್ಯಾಕಾಂಡ ಮುಟ್ಟೋಗಿದೆ. ತಗಲಾಕಂಡೆ ನೀನು, ತಗಲಾಕಂಡೆ ನೀನು. ಏನ್ ಹಾಕಿದ್ರು ನಿಮ್ಮ ದಣಿಗಳಂತೂ ಬಚಾವಾಗಲ್ಲ. ಆ ಲೆವೆಲ್ಗೆ ಹೋಗಿ ಕೂತಿದೆ ಗುರು. ಓಕೆ, ಈಗ ವಸಂತ್ ಗಿಳಿಯಾರು ಎಸ್ ಐ ಟಿಗೆ ಐನೂರು ಕೋಟಿ ಕೊಟ್ಟಿರೋದು, ಸಾಕ್ಷ್ಯ ನಾಶ ಮಾಡ್ತಾ ಇರೋದು, ಧಮಕಿ ಹಾಕೋದು, ಯಾವ್ದೋ ಯೂಟ್ಯೂಬ್ ಚಾನೆಲ್ ಕೂತ್ಕೊಂಡು ಓಪನ್ ಆಗಿ ಸಾಕ್ಷ್ಯಗಳಿಗೆ ಬೆದರಿಕೆ ಹಾಕ್ತಾ ಇರೋದು. ಇದಕ್ಕೆ ಎಸ್ ಐ ಟಿ ಅವರು ಎಫ್ ಐ ಆರ್ ಮಾಡಬೇಕು. ನೀವೇನಾದ್ರೂ ಎಸ್ ಐ ಟಿ ವಸಂತ್ ಗಿಳಿಯಾರ್ ಮೇಲೆ ಮಾಡಿಲ್ಲ ಅಂತಂದ್ರೆ ಅವನೊಂದು ಆರೋಪ ಮಾಡಿದಾನೆ, ಏನ್ ಗೊತ್ತಾ? ಐನೂರು ಕೋಟಿ ಕ್ಯಾಶ್ ಅನ್ನ ಎಸ್ ಐ ಟಿ ಟೀಮ್ ಕೊಟ್ಟಿದ್ದಾರೆ ಅಂತ ಅವನೇ ಆರೋಪ ಮಾಡಿದ್ದಾನೆ. ಓಕೆ, ಅದನ್ನ ಅಲ್ಲಿರೋರೇ ನನಗೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. We have a recorded statement which we are sending it to Supreme ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಮತ್ತೆ ಸಿ ಬಿ ಐ ಡೈರೆಕ್ಟರ್ಗೆ ನಾವು ಆಲ್ರೆಡಿ ಇಮೇಲ್ ಮುಖಾಂತರ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಓಕೆ, ನೀವುಂಟು, ಸಿ ಬಿ ಐ ಉಂಟು, ಎಸ್ ಐ ಟಿ ಉಂಟು, ಸಿ ಬಿ ಐ ಉಂಟು, ನೀವುಗಳು ಮನೆಗೆ ಹೋಗ್ರಿ. ಎಸ್ ಐ ಟಿ ಅಧಿಕಾರಿಗಳು ಇಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ರೆ ಅವನ್ ಯಾರೋ ಲೋಫರ್, ಅವನ್ ಯಾರೋ ಪರೋಡಿ, ದಣಿ ಶಿಷ್ಯ ಅಂತೆ, ದಣಿದು ಪಾಮೋರಿನ್ ಡಾಗ್ ಅಂತೆ, ಇವನನ್ನ ನೀವು ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನೀವುಗಳು ಎಸ್ ಐ ಟಿ ಟೀಮಿನ ಅಧಿಕಾರಿಗಳು ಯೂನಿಫಾರ್ಮ್ ಅನ್ನ ಬಿಚ್ತೀರಾ? I will ensure you will remove your uniform. ನಾನು ಹೇಳ್ತಾ ಇದ್ದೀನಿ, we have already email to Chief Justice. Chief ಜಸ್ಟಿಸ್ಗೆ email ಮಾಡಿದ್ದೀವಿ, ಸಿಬಿಐ ಸಿಬಿಐ ಡೈರೆಕ್ಟರ್ಗೆ ಇಮೇಲ್ ಮಾಡಿದ್ದೀವಿ. ಈ ರೀತಿ ಒಬ್ಬ ವಸಂತ್ ಗಿಳಿಯಾರ್ ಅನ್ನೋನು ಎಸ್ ಐ ಟಿ ಟೀಮು ಹತ್ಯಾಕಾಂಡನ ತನಿಖೆ ಮಾಡ್ತಾ ಇದ್ರೆ ಜನಗಳ ಪರವಾಗಿ, ನ್ಯಾಯದ ಪರವಾಗಿ ಐನೂರು ಕೋಟಿ ಕೊಟ್ಟಿದ್ದಾನೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಇದ ಕ್ರೆಡಿಬಿಲಿಟಿ ಇದು ಕ್ರೆಡಿಬಿಲಿಟಿನ ಚೆಕ್ ಮಾಡಬೇಕು ನೀವು. ಸಿಬಿಐ ಮತ್ತೆ ಮತ್ತೆ ಸುಪ್ರೀಂ ಕೋರ್ಟ್ ಈ ಒಂದು ಎಸ್ ಐ ಟಿ ಟೀಮ್ಗೆ ಒಂದು ರಕ್ಷಣೆ ನೀಡಬೇಕು. The the Supreme Court should intervene, voluntary ಆಗಿ ಇಂಟರ್ವೆನ್ ಆಗ್ಬೇಕು. ಮೊನ್ನೆ ಮೀಟಿಂಗ್ ಮಾಡಿದವ್ರು ಯಾರು ತಲೆ ಕೆಡಿಸ್ಕೊಂತ ಇಲ್ಲ. ಮೀಟಿಂಗ್ ಮಾಡಿದ್ರು ಹೊಲ್ಟ್ರು. ಇಲ್ಲ ಮಾಡ್ಬೇಕು, ಇಲ್ಲ ಮಡಿಬೇಕು, ಇಲ್ಲ ಮಾಡ್ಬೇಕು, ಇಲ್ಲ ಸತ್ತೋಗ್ಬೇಕು. ಸೆಂಟ್ರಲ್ ತಗಲಾಕರ ಹಂಗೆ. ಇವನೊಬ್ಬ ಪರೋಡಿ, ಇವನೊಬ್ಬ ಪರೋಡಿ. ಆಮೇಲೆ ಎಸ್ ಐ ಟಿ ಇವನ್ ಮೇಲೆ ಎಫ್ ಐ ಆರ್ ಸಾಕ್ಷ್ಯ ನಾಶಕ್ಕೆ ಬೆದರಿಕೆ ಆಗ್ತಾ ಇರೋದಕ್ಕೆ ಅವನ ಮೇಲೆ ಎಫ್ ಐ ಆರ್ ಮಾಡ್ಬೋದು. ಮಾಡಿಸ್ತಾ ಇರೋರು ದಣಿಗಳು. ದಣಿಗಳನ್ನು ಅದರ್ ಸಂಸ ಸೇರಿಸಿ ಇವನಿಗೆ ಇವನಿಗೆ ಕರ್ಕೊಂಡೋಗಿ ಹಗ್ಗ ಹಾಕಿ ಹಗ್ಗ ಹಾಕಿ ಬಾಯಿ ಬಿಡಿಸಿದ್ರೆ, ಹಗ್ಗ ಅಂತಂದ್ರೆ ಆ, ಅಕ್ರಮವಾಗಲ್ಲ, ಹಗ್ಗ ಅಂದ್ರೆ ನಾನು ನಾನು ಶಾರ್ಟ್ ಕಟ್ ಅಲ್ಲಿ ಹೇಳಿದೆ, ಹಗ್ಗ ಅಂದ್ರೆ ಇಂಟ್ರೋಗೇಟ್ ಮಾಡಿ, ಹೊಡಿಬೇಡಿ ಬಡಿಬೇಡಿ, ಯಾಕಂದ್ರೆ ಹುಡುಗ ತೆಳ್ಳಗಿದ್ದಾನೆ, ಗುಟ್ಟಕ್ಕನ್ಬಿಟ್ರೆ ಕಷ್ಟ. ಅದಕ್ಕೆ ಕರ್ಕೊಂಡೋಗಿ ಹಗ್ಗ ಅಂತಂದ್ರೆ ಇಂಟ್ರಾಗೇಷನ್ ಅಂತ ನಮ್ದು ಹಳ್ಳಿ ಲ್ಯಾಂಗ್ವೇಜು. ನಮ್ದು ಇವ್ರು ಹೇಳ್ತಾರಲ್ಲ, ಡಿ ಕೆ ಶಿವಕುಮಾರ್ ಹೇಳ್ತಾರಲ್ಲ, ನಟ್ಟು ಬೋಲ್ಟು ಟೈಟು, ಆ ಲ್ಯಾಂಗ್ವೇಜ್ ಹೇಳ್ಬೇಕು ಅಂದ್ರೆ ಇವಂದು ನಟ್ಟು ಬೋಲ್ಟು ಸ್ವಲ್ಪ ಟೈಟ್ ಮಾಡಿ. ಆಮೇಲೆ ಇವನಿಗೆ ನಟ್ಟು ಬೋಲ್ಟು ಟೈಟ್ ಮಾಡಿದ್ರೆ ಈ ಕೇಸಲ್ಲಿರುವಂತ ಸಾಕಷ್ಟು ಲೀಡು ಇವನ ಹತ್ರ ಇದೆ. ವಸಂತ್ ಗಿಳಿಯಾರ್ನ ಅರೆಸ್ಟ್ ಮಾಡಿದ್ರೆ ಎಸ್ ಐ ಟಿ ಅವರು ಸಾಕ್ಷ್ಯನಾಶ ವಿಚಾರದಲ್ಲಿ, ಬೆದರಿಕೆ ವಿಚಾರದಲ್ಲಿ, ಹೆಣಗಳನ್ನ ಆಮೇಲೆ ಹೆಣಗಳನ್ನ ತೆಗೆದಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾನೆ ಇವನು. ಆಮೇಲೆ ಹೆಣಗಳನ್ನ ಹುಡುಕ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ತಾವನೆ. ಸುಮಾರು ಒಂದ್ ನೂರೈವತ್ತು ಜನ ಟೀಮ್ ಕಟ್ಕೊಂಡವನಂತೆ. ಇವನು ಇವನು ಅರೆಸ್ಟ್ ಆಗಬೇಕು. ಇಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟ್ ಮತ್ತೆ ಸಿಬಿಐಗೆ ನಾವು ಎಸ್ ಐ ಟಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ವಸಂತ್ ಗಿಳಿಯಾರು ದಣಿಗಳ ಹತ್ರ ಐನೂರು ಕೋಟಿ ಕ್ಯಾಶ್ ಅನ್ನ ಎಸ್ ಐ ಟಿ ಕೊಟ್ಟಿದ್ದಾನೆ ಅಂತ ಹೇಳ್ರು ಅಂತ ರೆಕಾರ್ಡೆಡ್ ಸ್ಟೇಟ್ಮೆಂಟ್. ನಾನು ಹೇಳಿಲ್ಲ ಇದನ್ನ, ಯಾರೋ ನಮ್ಗೆ ಹೇಳಿದಾರೆ ಇನ್ಫಾರ್ಮರ್. ಆ ಇನ್ಫಾರ್ಮರ್ ನಮ್ಮ ಹತ್ರ ಹೇಳಿರೋದನ್ನ ಅದ್ರ ಸಮೇತ we will file, already we have filed complaint to Chief Justice and C B I. ಆಟ ಆಡ್ತೀರಾ?
ಎಸ್ ಐ ಟಿ ಮಾಡಿರೋದು ಇಂಥ ಬೊಗಳೆಗಳು ಧಮಕಿ ಹಾಕೊಂಡು ಸಾಕ್ಷ್ಯ ನಾಶ ಮಾಡಕ್ಕೆ ಕೂತ್ಕೊಂಡ್ರೆ ಎಸ್ ಐ ಟಿ ಅವರು ನಿದ್ದೆ ಮಾಡ್ತಾ ಇದ್ದೀರಾ? ನಿದ್ದೆ ಮಾಡ್ತಾ ಇದ್ದೀರಾ ಎಸ್ ಐ ಟಿ? ಈ ವಸಂತ್ ಗಿಳಿಯಾರು ಅಲ್ಲಿ ಸಾಕ್ಷಿ ನಾಶ ಮಾಡ್ತಾ ಇದ್ರೆ ಎಣಗಳನ್ನ ಹುಡುಕ್ತಾ ಇದ್ದಾನಂತೆ. ನಾನ್ ಮೊದ್ಲೇ ಹೇಳ್ದೆ, ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಏನೋ ನಾಕಾಬಂದಿ ಮಾಡಿ, ಧರ್ಮಸ್ಥಳಕ್ಕೆ ರಿಸ್ಟ್ರಿಕ್ಷನ್ಸ್ ಮಾಡಿ, ಧರ್ಮಸ್ಥಳಕ್ಕೆ ಎಸ್ ಐ ಟಿ ಅವರು ಸಂಪೂರ್ಣವಾಗಿ ಎನ್ಶ್ಯೂರ್ ಅಲ್ಲಿ ಯಾವ್ದು ನಾಶ ಆಗ್ಬಾರ್ದು. ಇವನು ಆರಾಮಾಗಿ ಓಡಾಡ್ಕೊಂಡು ಫೋನಲ್ಲಿ ಧಮಕಿಗಳು ಹಾಕೊಂಡು ಕ್ಯಾಶ್ ಅನ್ನ ನಿಮಗೆ ತಂದು ಕೊಟ್ಟಿದ್ದಾನೆ ಅಂತ, ಐನೂರು ಕೋಟಿ ಎಸ್ ಐ ಟಿ ಕೊಟ್ಟಿದ್ದಾನೆ ಅಂತ ಅವನೇ ಹೇಳ್ಕೊಂಡು ಓಡಾಡ್ತಾರ. ಅದನ್ನ ಕೇಳಿಸ್ಕೊಂಡಂತವ್ರು ನಮ್ಗೆ ಫೋನ್ ಮಾಡಿ ಹೇಳಿದಾರೆ. ಈಗ ಎಸ್ ಐ ಟಿ ಹೇಳ್ಬೇಕು, ವಸಂತ್ ಗಿಳಿಯಾರು ನಿಮ್ಗೆ ಐನೂರು ಕೋಟಿ ಕ್ಯಾಶ್ ಕೊಟ್ನಾ? This is the question on behalf of public. ನಾವು ನಾವು ದೊಡ್ಡವರೇನಲ್ಲ, ನಾವೇನ್ ಮಾಡಿದೀವಿ ಎಸ್ ಐ ಟಿ ಮೇಲೆ, ಈ ವಸಂತ್ ಗಿಳಿಯಾರ್ ಮೇಲೆ we have we have forwarded email to Supreme ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಮತ್ತೆ ಸಿ ಬಿ ಐ ಡೈರೆಕ್ಟರ್ಗೆ ಇಮೇಲ್ ಹಾಕಿದೀವಿ ಗುರು. ನಮ್ಮ ಜವಾಬ್ದಾರಿನ ಮುಗಿಸ್ಕೊಂಡಿದ್ದೀವಿ. ಇನ್ನು ನೀವುಂಟು, ಸಿ ಬಿ ಐ ಡೈರೆಕ್ಟರ್ ಉಂಟು, ನೀವು ಆ ವಸಂತ್ ಗಿಳಿಯಾರ್ ಕೈಯಲ್ಲಿ ದುಡ್ಡು ಇಸ್ಕೊಂಡು ಅಲ್ಲಿರೋ ಸಾಕ್ಷಿನೆಲ್ಲ ನಾಶ ಮಾಡಿ ಎಸ್ ಐ ಟಿ ಅವರು, ನೀವು ಹಾಳಾಗೋಗಿ, ಆಮೇಲೆ ನೀವು ಜೈಲ್ಗೆ ಹೋಗಿ. ಏನ್ ಹೇಳಕ್ಕಾಗತ್ತೆ? What can we tell? ಆಮೇಲೆ ಪವರ್ ಟಿವಿ ರಾಕೇಶ್ ಶೆಟ್ಟಿನೂ ಈ ಸಾಕ್ಷ್ಯ ನಾಶದಲ್ಲಿ ತೊಡಗಿದ್ದಾನೆ ಅಂತ ಆ ಪವರ್ ಟಿವಿ ಈ ಪವರ್ ಟಿವಿಯನ್ನು ಪ್ರಜ್ವಲ್ ಜೈಲ್ ಕಳಿಸೋ ಅಭ್ಯಾಸ. ಈಗ ಪವರ್ ಟಿವಿಯನ್ನು ಅವನದು ಪವರ್ ಕಿತ್ತಾಕ್ಬೇಕು. ಅವನು ಸ್ಯಾಟಲೈಟ್ ಟಿವಿನ ಬಳಸ್ಕೊಂಡು ಸಾಕ್ಷ್ಯ ನಾಶಕ್ಕೆ ಪವರ್ ಟಿವಿಯನ್ನು ಹೊರಟಿದ್ದಾನೆ. ಅವನ ಮೇಲೂ ಕಂಪ್ಲೇಂಟ್ ಆಗಿದೆ ಸಿಬಿಐಗೆ ಮತ್ತೆ ಚೀಫ್ ಜಸ್ಟಿಸ್ಗೆ ರಾಕೇಶ್ ಶೆಟ್ಟಿ ಮೇಲೆ ಕಂಪ್ಲೇಂಟ್ ಆಗಿದೆ. ನಾವು ಕಾನೂನು ರೀತಿನಲ್ಲಿ ಮಾಡ್ತಾ ಇದೀವಪ್ಪ. ನಾವು ಕೆರೆ ಹಾವು, ಕೆರೆ ಹಾವಲ್ಲಿರೋ ಜನಪಥ ಅವೆಲ್ಲ ಹುಡ್ಕಕ್ ಹೋಗಲ್ಲ. ಆ ಕೆರೆ ಹಾವುಗಳು ಅವೆಲ್ಲ ನೀರಲ್ಲೇ ಒದ್ಲಾಡ್ಕೊಂಡಿರ್ಲಿ, ಆರಾಮಾಗಿ ಈಜು ಹೊಡಿಲಿ. ನಮ್ಗೆ ಆಪರೇಷನ್ ಸಿಂಧೂರ್ ಆಯ್ತು ಗುರು, ಆಪರೇಷನ್ ಧರ್ಮಸ್ಥಳ ಆತ್ಮಗಳು. ಓಕೆ, ಅಲ್ಲಿ ಆಪರೇಷನ್ ಸಿಂಧೂರು, ಇಲ್ಲಿ ಆಪರೇಷನ್ ಧರ್ಮಸ್ಥಳ ಆತ್ಮಗಳು. ಐನೂರು ಕೋಟಿ ಆರೋಪ ಇದೆ ಎಸ್ ಐ ಟಿ ಮೇಲೆ. ನಿಜನಾ ಸುಳ್ಳ ನೀವೇ ಸ್ಪಷ್ಟೀಕರಣ ಕೊಡಬೇಕು. ರಾಜ್ಯ ಸರ್ಕಾರ ಎಸ್ ಐ ಟಿಗೆ ಒಬ್ಬರು reporting Supreme Court High Court judge ಅನ್ನ ನೇಮಿಸಬೇಕಾಗಿದೆ. ಯಾಕೆ ನೇಮಿಸಿಲ್ಲ? ಯಾರು ರಿಪೋರ್ಟ್ ಮಾಡ್ತಾರೆ ಅವರು ಎಸ್ ಐ ಟಿ? ಸಿ ಎಂಗ? ಅಂದ್ರೆ ಸಿ ಎಂ ಮುಚ್ಚಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ. ಅದಕ್ಕೆ ರಿಪೋರ್ಟಿಂಗ್ ಅಥಾರಿಟಿ ಬೇಡ, ನೀವೇ ರಿಪೋರ್ಟಿಂಗ್ ತಗೊಂತೀರಾ? ಹಂಗಾರೆ ತಗೊಳ್ಳಿ ರಿಪೋರ್ಟಿಂಗ್. ಅವನು ವಸಂತ್ ಗಿಳಿಯಾರು ನಿಮ್ಮ ಎಸ್ ಐ ಟಿಗೆ ಐನೂರು ಕೋಟಿ ಕೊಟ್ಟಿದ್ದಾನೆ ಅಂತ ಸಿ ಎಂ ಸಿದ್ದರಾಮಯ್ಯನವರೇ ಆರೋಪ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ, ಧಮಕಿ ಹಾಕೊಂಡು. ಇವಾಗ ಇದ್ರ ಮೇಲೆ ಏನ್ ಕ್ರಮ ತಗೊಳ್ತೀರಾ? ಸಿ ಎಂ ಅವರೇ ಕ್ರಮ ತಗೊಳ್ಳಿ.
We want justice, we want justice, we want justice. Operation Sindoor ಅಲ್ಲ, ಆಪರೇಷನ್ ಧರ್ಮಸ್ಥಳ ಆತ್ಮಗಳು, ಆಪರೇಷನ್ ಧರ್ಮಸ್ಥಳ ಆತ್ಮಗಳು. ಯಾಕೆ ಆಪರೇಷನ್ ಸಿಂಧೂರ್ಗೆ ಮಾತ್ರ ಅಷ್ಟೊಂದೆಲ್ಲ ಓಡಿಸಿದ್ರೆ ಮಾಧ್ಯಮಗಳು? ಏನೋ ನಿಮ್ಮ ಅಪ್ಪನ ಮನೆ ಆಸ್ತಿನೇ ಕಿತ್ಕೊಂಡು ಹೋಗೋದಕ್ಕೆ ಇವಾಗೇನಾಯ್ತು? ಅಲ್ಲಿ ಇಪ್ಪತ್ತಾರು ಜನ ಪೆಹಲ್ಗಾಮ್ ಅಲ್ಲಿ ಸತ್ತಿದ್ದಕ್ಕೆ ಬಾಯಿ ಬಡ್ಕೊಂಡು ಸತ್ರಲ್ರೋ. ಇಲ್ಲಿ ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು, ಕನ್ನಡಿಗರ ಹೆಣ್ಮಕ್ಳು ಕಿಡ್ನಾಪ್ ಆಗಿದ್ದಾರೆ, ಕೊಲೆ ಆಗಿದ್ದಾರೆ, ಕೊಲೆ ಮಾಡಕ್ ಮುಂಚೆ ಅತ್ಯಾಚಾರ ಮಾಡಿದ್ದಾರೆ, ಗ್ಯಾಂಗ್ ರೇಪ್ ಮಾಡಿದ್ದಾರೆ. ನಿಮ್ ಬಾಯಿ ಬಿದ್ದೋಗಿದ್ಯಾ? ಏನ್ ಇಪ್ಪತ್ತಾರು ಜನಕ್ಕೆ ಏನ್ ಇಲ್ಲಿರೋ ಮಾಧ್ಯಮಗಳು, ಅವನು ಜಮೀರು ನೇನು ಬಾಂಬೆಸ್ಕೊನಿ ಕಾಶ್ಮೀರ್ಗೆ వెళ్తాನೋ, ಅವನು ಡಿಂಗ್ ಡಾಂಗ್ ಅಂದ್ರೆ ಡಿಂಗ್ ಡಾಂಗ್ ಅವನ್ ಜಮೀರು, ಹೌಸಿಂಗ್ ಮಿನಿಸ್ಟರ್ ಜಮೀರ್ ಅವನಲ್ಲ, ಅವನು ನಾನು ಕಾಶ್ಮೀರ್ಗೆ ಹೋಗ್ತೀನಿ ಆರ್ಮಿ ಜೊತೆ ಬಾಂಬೆ ಇಟ್ಕೊಂಡು ಅಂತ. ನಮ್ಗೆ ಭಯ ಅನ್ನೋ ಅಂತಾರೆ, ಬಾಂಬೆಲ್ ಮಾಡ್ಕೊಳ್ಳೋಣಪ್ಪ ಇವನು ಅಂತ. ಈಗ ನೋಡಿದ್ರೆ ಸಾವಿರ ಜನ ಹೆಣ್ಮಕ್ಳು ಇಲ್ಲಿ ಅತ್ಯಾಚಾರ ಆಗಿದೆ. ಇವನು Chamarajpet M L A minister, housing minister ಬಾಯೇ ತೆರಿತಾ ಇಲ್ಲ. ಪ್ರಿಯಾಂಕ್ ಖರ್ಗೆ ಬಾಯಿ ತೆರಿತಾ ಇಲ್ಲ. ಆಯಪ್ಪ ಪ್ರಿಯಾಂಕ್ ಖರ್ಗೆ ನಮ್ಮೊಬ್ಬ ಅಧ್ಯಕ್ಷ ಆಗಿದ್ರು, ಈಗ ನಾನು ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಸಿದ್ದರಾಮಯ್ಯ ಅಂತ. ಇವ್ರಿಗೆಲ್ಲ ಕನ್ಸೇನು ಅಂತಂದ್ರೆ ಬರೀ ಸೀಟು ಪವರು ಮಜಾ ಮಾಡ್ಬೇಕು. ಬಿಜೆಪಿ ಅವರಿಗೆ ಬಾಯಿ ಬಿದ್ದೋಗಿದ್ಯಾ? ಆಮೇಲೆ ನಾನ್ ಕೇಳೋದೇನು ಅಂತಂದ್ರೆ, ದಯಮಾಡಿ ರಾಷ್ಟ್ರಪತಿಗೆ ರಾಷ್ಟ್ರಪತಿಗೆ ಮತ್ತೆ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಪ್ಲೀಸ್ ರೈಟ್ ಲೆಟರ್ಸ್. ಈ ಆರೋಪ ಹೊತ್ತಿರುವಂತ ವ್ಯಕ್ತಿ ಏನಿದ್ದಾನೆ, ಯಾರ ಮೇಲೆ ಬೆಟ್ ತೋರಿಸ್ತಾ ಇದ್ದಾರೆ, ಆತ ಬಿಜೆಪಿಯಿಂದ ರಾಜ್ಯಸಭಾ ಮೆಂಬರು. ಆತನ ಮೆಂಬರ್ಶಿಪ್ ಅನ್ನ ಮೆಂಬರ್ಶಿಪ್ಗೆ ಒಂದು ತಾರೀಕಿಗೆ ಅಂತ್ಯ ಮಾಡಬೇಕು ಸುಪ್ರೀಂ ಕೋರ್ಟ್. ಮತ್ತೆ ಯಾಕೆಂತಂದ್ರೆ ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಕಳ ಕಿಡ್ನಾಪ್ ದರ ಕಿಡ್ನಾಪ್ ಅತ್ಯಾಚಾರ ಮತ್ತೆ ಕೊಲೆ ಆರೋಪ ಇದೆ ಒಬ್ಬ ರಾಜ್ಯಸಭಾ ಮೆಂಬರ್ ಮೇಲೆ. ಹಾಗಾಗಿ ಆ ರಾಜ್ಯಸಭಾ ಮೆಂಬರ್ನ ಪವರ್ ಇಂದ ಕೆಳಗಡೆ ಇಳಿಸಬೇಕು. This is what the most important. ನಮಗೆ ಗೊತ್ತಿಲ್ಲ ರೀ, ನಮಗೆ ಗೊತ್ತಿರೋಷ್ಟು ಕಾನೂನು ರೀತಿಯಲ್ಲಿ ಏನ್ ಮಾಡ್ಬೋದಾ ಮಾಡ್ತಾ ಇದ್ದೀವಿ. We have written to C B I, we have written to Chief Justice of India. ಐನೂರು ಕೋಟಿ ಕೊಟ್ಟೆ ಏನು ಒಳ್ಳೆ ಕಳ್ಳಪುರಿ ಕಳ್ಳಪುರಿ ತಗೊಂಡು ಕೊಟ್ಟಂಗೆ ಇವನು ಯಾವನೋ ನುಗ್ಗೋಡಿಯೋನೋ, ಈಗ ಅವನಿಗೆ ನುಗ್ಗಿ ಲಾಕ್ ಮಾಡ್ಕೊಂತಾರೆ. ಆ ಎರಡು ಸೀಟ್ಸ್ ಅವಲ್ಲ, ಸೀಟ್ಸ್ ನ ಲಾಕ್ ಮಾಡ್ಕೊಂಡ್ರೆ ಎಸ್ ಐ ಟಿ ಅವರು ವಸಂತ ಗಿಳಿಯಾರ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಅವನು ಮಾಡಿರುವಂತ ಐನೂರು ಕೋಟಿ ಆರೋಪಕ್ಕೆ ನೀವೇ ಸಾಕ್ಷಿ ಕೊಟ್ಟಂಗ ಆಗತ್ತೆ. ಅವನು ಸಿಕ್ಕ ಸಿಕ್ಕವ್ರಿಗೆ ಧಮಕಿ ಹಾಕ್ತಾ ಇದ್ದಾನೆ, ಫೋನ್ಗಳು ಮಾಡ್ತಾ ಇದ್ದಾನೆ, ಚಾನೆಲ್ ಅಲ್ಲಿ ಕೂತ್ಕೊಂಡು ಸಾಕ್ಷಿ ನಾಶಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾನೆ.
ಈಗ ನೀವ್ ಹೇಳಿ ವ್ಯೂವರ್ಸ್, ವಸಂತ್ ಗಿಳಿಯಾರನ್ನ ಸಾಕ್ಷಿ ನಾಶ ಮಾಡ್ತಾ ಇರೋದಕ್ಕೆ, ಎಣಗಳನ್ನ ಹುಡುಕ್ತಾ ಇರೋದಕ್ಕೆ, ಟಿವಿನಲ್ಲಿ ಕೂತ್ಕೊಂಡು ಆ, ನುಗ್ಗಿ ಹೊಡಿತೀನಿ ಅಂತ ಸಾಕ್ಷ್ಯ ಮಾಡಿರೋದಕ್ಕೆ, ಫೋನ್ಗಳು ಮಾಡಿ ಧಮಕಿ ಮಾಡ್ತಾ ಇರೋದಕ್ಕೆ ಎಸ್ ಐ ಟಿ ಅವ್ರಿಗೆ ಐನೂರು ಕೋಟಿ ಕೊಟ್ಟಿದ್ದಾನೆ ಅಂತ ಅವನೇ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಅವನೇ ಹೇಳಿದ್ದಾನೆ, ನಮ್ಮನ್ನ ಯಾವ ಎಸ್ ಐ ಟಿ ಮಟ್ಟಕ್ ಆಗಲ್ಲ ನಮ್ಮನ್ನ ಅಂತೇಳಿ ಅವನೇ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ಬೆಳಗ್ಗೆ ಧ್ಯಾನದಲ್ಲಿ ಧ್ಯಾನದಲ್ಲಿ ಕೂತ್ಕೊಂಡಾಗ ಮಂಜುನಾಥ ಸ್ವಾಮಿ ಹೇಳ್ದ, ಈ ವಸಂತ ಗಿಳಿಯಾರನ್ನ ಜಗ್ಗೋ ಜಗ್ಗೋ ಬಾಯ್ ಅರೆಸ್ಟ್ ಮಾಡಿಸ್ಬೇಕು ಅಂತ ಸ್ವತಃ ಧರ್ಮಸ್ಥಳ ಮಂಜುನಾಥ ಧ್ಯಾನದಲ್ಲಿ ಹೇಳಿದ ನನಗೆ. ನಂಬರೇ ನಂಬಿ, ಬಿಟ್ರೆ ಬಿಡಿ. ಏನ್ ಈ ತರ ಸೂಟ್ ಹಾಕೊಂಡಿದ್ದೀರಾ, ಆ ತರ ಎಲ್ಲ ಧ್ಯಾನ ಮಾಡ್ಬೇಕಾದ್ರೆ ಪಂಚೆ ಹಾಕೊಬೇಕು ಅಂತ. ನಾವು ಪಂಚೆ ಹಾಕೊಂಡಿಲ್ಲ, ಧ್ಯಾನದಲ್ಲಿ ಕೂತ್ಕೊಂಡ್ರೆ ಎಲ್ಲ ಆಗುತ್ತೆ. ಆಮೇಲೆ ಒಂದಂತೂ ನಿಜ, ಈ ವಸಂತ ಗಿಳಿಯಾರ್ನ ಅರೆಸ್ಟ್ ಮಾಡಿ ಎಸ್ ಐ ಟಿ ಹಗ್ಗ ಹಾಕಿದ್ರೆ ನಿಮ್ಗೆ ಸೆವೆಂಟಿ ಪರ್ಸೆಂಟ್ ಕೇಸು ಇಲ್ಲೇ ಮುಗ್ದೋಗುತ್ತೆ. Vasanth Giliyar turning point for S I T. S I ಟಿಗೆ ವಸಂತ್ ಗಿಳಿಯಾರು ಒಂದು ಟರ್ನಿಂಗ್ ಪಾಯಿಂಟು. ವಸಂತ್ ಗಿಳಿಯಾರ್ ಮೇಲೆ ಚಾರ್ಜಸ್ ಏನು? ಎಸ್ ಐ ಟಿ ರಚನೆ ಆದ್ಮೇಲೆ ಸಾಕ್ಷ್ಯಗಳ ನಾಶ, ಎಣಗಳನ್ನ ಹುಡುಕ್ತಾ ಇರೋದು, ಒಂದಷ್ಟು ಎಣಗಳನ್ನ ತೆಗೆದಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಸ್ವತಃ ಎಸ್ ಐ ಟಿಗೆ ಐನೂರು ಕೋಟಿ ಕ್ಯಾಶ್ ಕೊಟ್ಟಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಆಮೇಲೆ ಇವನು ದಣಿಗಳಿಗೆ ತುಂಬಾ ತುಂಬಾನೇ ತುಂಬಾ ಕ್ಲೋಸು, ತುಂಬಾನೇ ತುಂಬಾ ಕ್ಲೋಸು, ತುಂಬಾನೇ ತುಂಬಾ ಕ್ಲೋಸು. ನನ್ನ ಹೆಂಡತಿ ಹೇಳ್ತಾ ಇರ್ತಾಳೆ, ನೀವು ತುಂಬಾ ಕ್ಲೋಸ್ ರೀ ಅಂತ. ಹಂಗೆ ನನ್ನ ಹೆಂಡತಿ ಹೇಳ್ದಂಗೆ ಇವನು ದಣಿಗಳಿಗೆ ತುಂಬಾನೇ ಕ್ಲೋಸು. ಕ್ಲೋಸು ಅಂತಂದ್ರೆ ಎಲ್ಲ ಗೊತ್ತು. ನೀವು ಅವನ್ನ ಎತ್ತಾಕೊಂಡು, ಎಸ್ ಐ ಟಿ ಅವ್ರು ಎತ್ತಾಕೊಂಡು ಹಗ್ಗ ಹಾಕಿದ್ರೆ, ಹಗ್ಗ ಅಂತಂದ್ರೆ ಇಂಟ್ರಾಗೇಷನ್ ಅಂತ. ಅಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ತರ ಆಡು ಭಾಷೆಯಲ್ಲಿ ಹೇಳ್ತೀನಿ, ಹಗ್ಗ ಹಾಕೋದು ಅಂದ್ರೆ ಕಾನೂನು ರೀತಿಯಲ್ಲಿ ಇಂಟ್ರೋಗೇಟ್ ಮಾಡಿ ಅಂತ. ಓಕೆ, ಹಗ್ಗ ಹಾಕೋದು ಅಂದ್ರೆ ಬಾಂಬೆ ಕಟ್ ಹಾಕೋದಲ್ಲ. ಆಮೇಲೆ ಹಾಕಿಕ್ಬಿಟ್ಟಿರ ಪಿಂಗಂಬಿಡ್ತಾನೆ ಅವನು ಅರೆಸ್ಟ್ ಗಿರೆಸ್ಟ್ ಮಾಡಿ. ಹಂಗಾಗಿ ಹಗ್ಗ ಹಾಕೋದು ಅಂತಂದ್ರೆ ಒಡೆಯೋದು ಬಡಿಯೋದಲ್ಲ, ಲಾಕಪ್ ಡೆತ್ತು ಅಲ್ಲ, ಆಮೇಲೆ ಅದೆಲ್ಲ. ಬಟ್ ವಸಂತ್ ಗಿಳಿಯಾರು ಈ ಎಂಟೈರ್ ಈ ಎಂಟೈರ್ ಹತ್ಯಾಕಾಂಡಕ್ಕೆ ಒಂದು ಕೀ. ನೀವು ಆ ಕೀನ ಎತ್ಕೊಂಡ್ರೆ ಲಾಕ್ ಓಪನ್ ಆಗುತ್ತೆ. ಲಾಕ್ ಓಪನ್ ಆಯ್ತು ಅಂತಂದ್ರೆ ಈ ಕೇಸ್ಗೆ ಲಾಜಿಕಲ್ ಕನ್ಕ್ಲೂಷನ್ ಸಿಗುತ್ತೆ. ದಯಮಾಡಿ ಎಲ್ಲರೂ ಮೆಸೇಜ್ ಹಾಕಿ, ನಾನು ಹೇಳ್ತಾ ಇರೋದು ಸರಿ ಇದೆಯಾ? ನಾನು ದೇವಮಾನವ ಅಂತೂ ಅಲ್ಲ, ದೈವ ಮಾನವನೂ ಅಲ್ಲ, ನಾನು ನಿಮ್ಮಲ್ಲಿ ಒಬ್ಬ. ಓಕೆ, ಒಂದಂತೂ ನಿಜ, ಈ ಕೇಸು ಒಂದು ಟರ್ನಿಂಗ್ ಪಾಯಿಂಟು. ವಸಂತ ಗಿಳಿಯಾರ್ ಅರೆಸ್ಟ್ ಆದ್ರೆ ಎಸ್ ಐ ಟಿಗೆ ಸೆವೆಂಟಿ ಪರ್ಸೆಂಟ್ ಕೇಸು ಮುಗೀತು. ಆಮೇಲೆ ವಸಂತ್ ಯಾರ ಸಂಪರ್ಕದಲ್ಲಿದ್ದ, ವಸಂತು ಏನೇನ್ ನೋಡಿದಾನೆ, ಏನೇನ್ ನಾಶ ಮಾಡಕ್ ಹೊರಟಿದ್ದಾನೆ. ಆಮೇಲೆ ವಸಂತ್ಗೆ ದಣಿ ಅವ್ರ ಬಗ್ಗೆ ninety nine point nine nine percent ಈ ಕ್ರೈಮಲ್ಲಿರೋ ಎಂಟೈರ್ ಡೀಟೇಲ್ಸು ವಸಂತ್ ಗೊತ್ತು. ಅವನು ಮಾಡಿರೋ ತಪ್ಪೇನು ಅಂತಂದ್ರೆ ಓಪನ್ ಆಗಿ ಧಮಕಿ ಹಾಕಿರೋದು, ಅವನ ಮೇಲೆ ಚಾರ್ಜಸ್ ಇದೆ, ಸಾಕ್ಷಿ ನಾಶಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾನೆ. So you can file an F I R. ಸಾಕ್ಷಿ ನಾಶ ಮಾಡ್ತಾ ಇರೋದು, ಧಮಕಿ ಹಾಕ್ತಾ ಇರೋದು ಸಾಕ್ಷಿಗಳಿಗೆ, ಏನೋ ಎಸ್ ಐ ಟಿ ಮುಂದೆ ಯಾರಾದ್ರೂ ಬಂದು ಸಾಕ್ಷಿ ಕೊಡಕ್ ಬಂದ್ರೆ ಅವ್ರುಗಳಿಗೆ ಈ ಒಂದು ಮಾಧ್ಯಮಗಳ ಮುಖಾಂತರ ಧಮಕಿ ಹಾಕ್ತಾರೋ ಚಾರ್ಜಸ್ ಇಟ್ಕೊಂಡು ಅವನ ಮೇಲೆ ನೀವು ಎಫ್ ಐ ಆರ್ ಮಾಡ್ಬೋದು, ಅವನ್ನ ಕಸ್ಟಡಿ ತಗೊಳ್ಬೋದು, ಅವನಿಂದ ಶುರು ಮಾಡ್ಬೋದು. ಇನ್ ಇದಕ್ಕಿಂತ ಲೀಡ್ ಏನ್ ಕೊಡೋನ್ ಗುರು? ನೀವು ಮಾಡಿಲ್ಲ ಅಂತಂದ್ರೆ ಈ ಎಲ್ಲಾ ಸಾಕ್ಷಿಗಳನ್ನ ಸೀಲ್ಡ್ ಲೊಕೇಟ್ ಸೀಲ್ಡ್ ಲಕೋಟಿನಲ್ಲಿ ಸಿ ಬಿ ಐಗೆ ಮತ್ತೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ನಾವು ಕಳಿಸ್ತೀವಿ ಗುರು. ಆಮೇಲೆ ಐನೂರು ಕೋಟಿ ಆರೋಪ ಅವನು ಮಾಡ್ತಾ ಇರೋದು ವಸಂತ್ ಗಿಳಿಯಾರು ಎಸ್ ಐ ಟಿ ಮೇಲೆ. ಎಸ್ ಐ ಟಿಯ ಸ್ಯಾಂಟಿಟಿ ಮೇಲೆನೆ ಅವ್ನು ಡ್ಯಾಮೇಜ್ ಮಾಡ್ತಾ ಇದ್ದಾನೆ. ನೀವು ಇವನ್ನ ಹಂಗೆ ಬಿಟ್ರೆ ನಿಮ್ಮನ್ನ ಮುಣುಗ್ಸ ಹಾಕಿ ನಿಮ್ಮನ್ನೇ ಜೈಲಿಗೆ ಕಳಿಸಿ ಅವನು ಆರಾಮಾಗಿರ್ತಾನೆ, ಅಲ್ಲಿವರೆಗೂ ಬೇಡ. ಹಾಗಾಗಿ ಎಸ್ ಐ ಟಿ ಅವನಿಗೆ ವಸಂತ್ ಗಿಳಿಯಾರ್ಗೆ ಹಗ್ಗ ಹಾಕಿ, ಹಗ್ಗ ಹಗ್ಗ ನಮ್ಮ ಗಿಳಿಗೆ ಹಗ್ಗ ಹಗ್ಗ, ಗಿಳಿಗೆ ಹಗ್ಗ ಹಾಕ್ಬೇಕೀಗ. ಗಿಳಿ ಮುದ್ದಿನ ಗಿಳಿಯ ಬಾರೋ, ಮುತ್ತನ್ನ ಕೊಡುವೆ ಬಾರೋ, ಬಾರೋ ಬಾರೋ ಹೆಗಲ್ ಮೇಲೆ ಕೂತ್ಕೊಂಡು ಜೈಲಿಗೆ ಹೋಗೋ ಬಾರೋ, ನೀ ವಸಂತ್ ಗಿಳಿ ಯಾರೋ. Bye see you. Okay, we have lot of work, ಬೇಜಾನ್ ಕೆಲಸ ಇದೆ, ನಾವು ಬ್ರೆಡ್ ಅಂಡ್ ಬಟರ್ ಉಣ್ಸ್ಕೊಬೇಕು. ಓಕೆ, ಹೇಯ್ ನುಗ್ಗು ಹೊಡಿಯಲ್ಲ ಕಣೋ ನಿನಗೆ, ಕೋಳ ಕೋಳ ನಿನ್ನ ಜೀವನದಲ್ಲಿ ನೋಡಿಲ್ಲ ಕಣೋ. ಓಕೆ, ಕರ್ನಾಟಕಕ್ಕೆ ಒಂದು ರೀತಿಯ ಕ್ರಾಂತಿಕಾರಿ ಅಲ್ಲ, ಒಂದು ರೀತಿಯ James Bond. Okay, Bond, Karnataka bond, bond ಅಲ್ಲ bond. Okay, do understand? Vasanth Giliyar ಕರ್ನಾಟಕಕ್ಕೆ ಬಾಂಡ್, ಬಾಂಡ್ ಅಲ್ಲ ಗುರು, Bond, Bond, James Bond, James Bond ಅಲ್ಲ, Karnataka bond. Thank you.
Suddi eighteen ಸದಾ ನಿಮ್ಮೊಂದಿಗೆ.